ಗೀತಾ ಮಹಾತ್ಮೆ. ರಸೋಹಮಪ್ಸು ಕೌಂತೇಯ ಪ್ರಭಾಸ್ಮಿ ಶಶಿ ಸೂರ್ಯಯೋಃ ಪ್ರಣವಃ ಸರ್ವವೇದೇಶು ಶಬ್ದಕ್ಕೆ ಪೌರುಷಂ ನೃಷು. ಪರಮಾತ್ಮನ ಇರುವಿಕೆ ತುಂಬ ಜನರಿಗೆ ಸಂದೇಹಾಸ್ಪದ. ಅವನ ಇರುವಿಕೆಯನ್ನು ಒಪ್ಪಿಕೊಂಡವರಲ್ಲಿ ಅವನು ಎಲ್ಲಿರುವನೆಂಬ ಕುತೂಹಲ, ಪರಮಾತ್ಮನನ್ನು ತಿಳಿಯಲು ಪ್ರಯತ್ನಿಸುವವರಿಗೆ ಅವನನ್ನು ಹೇಗೆ ಕಂಡುಕೊಳ್ಳಲಿ ಎಂಬ ಹಂಬಲ. ಹೀಗೆ ಮಾನವರಲ್ಲಿ ಪರಮಾತ್ಮನ ಬಗ್ಗೆ ಇರುವ ದೃಷ್ಟಿಕೋನಗಳು ಹಲವಾರು. ಅಧ್ಯಾಯ ಏಳರ ಶ್ಲೋಕ ಸಂಖ್ಯೆ ಎಂಟರಲ್ಲಿ ಪರಮಾತ್ಮನು ತಾನು ಎಲ್ಲ ಕಡೆಯಲ್ಲೂ ಇದ್ದೇನೆ ಎಂಬುದನ್ನು ತಿಳಿಸಿಕೊಡುತ್ತಾನೆ. ತನ್ನ ಅವ್ಯಕ್ತ ಸ್ವರೂಪದಿಂದಾಗಿ ಐಹಿಕ ಜಗತ್ತಿನ ಸ್ಥಾವರ ಜಂಗಮ ಅಸ್ತಿತ್ವಗಳ ಎಲ್ಲ ಪ್ರಾಕಾರಗಳಲ್ಲಿಯೂ ತಾನು ನೆಲೆಸಿದ್ದರೂ ಮಾನವರ ಸ್ಥೂಲ ದೃಷ್ಟಿಗೆ ನಿಲುಕಲಾರೆನು ಎಂಬ ಸತ್ಯವನ್ನು ಅರ್ಜುನನಿಗೆ ತಿಳಿಸುತ್ತಾನೆ. ಇನ್ನೂ ಮುಂದುವರಿಸುತ್ತಾ ತನ್ನ ಅವ್ಯಕ್ತ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳುವುದು ಹೇಗೆಂಬುದಕ್ಕೆ ಕೆಲವು ನಿದರ್ಶನಗಳನ್ನು ನೀಡುತ್ತಾನೆ. ನಾನು ನೀರಿನಲ್ಲಿ ರಸವೂ, ಸೂರ್ಯಚಂದ್ರರಲ್ಲಿ ಪ್ರಕಾಶವೂ, ಎಲ್ಲ ವೇದಗಳಲ್ಲಿ ಓಂಕಾರವೂ, ಆಕಾಶದಲ್ಲಿ ಶಬ್ದವೂ, ಜೀವಿಗಳಲ್ಲಿ ಚೈತನ್ಯರೂಪಿ ಪೌರುಷವೂ ಆಗಿ ಪ್ರಕಟಗೊಂಡಿದ್ದೇನೆ ಎನ್ನುತ್ತಾನೆ. ಈ ಎಲ್ಲ ಉದಾಹರಣೆಗಳಲ್ಲೂ ಎರಡು ವಿಷಯಗಳು ಗಮನಾರ್ಹ. ಮೊದಲನೆಯದು ಭಗವಂತನ ಸರ್ವವ್ಯಾಪಿಯಾಗಿರುವ ಗುಣ, ಎರಡನೆಯದು ಮೇಲ್ನೋಟದ ದೃಷ್ಟಿಗೆ ಅಥವಾ ಗ್ರಹಿಕೆಗೆ ನಿಲುಕದೆ ಇರುವುದು. ಆದ್ದರಿಂದ ನಾವು ತಿಳಿದುಕೊಳ್ಳಬೇಕಾದುದು ಏನೆಂದರೆ, ಪರಮಾತ್ಮನ ಇರುವಿಕೆಯನ್ನು ಅರಿಯುವುದಕ್ಕೆ ನಮ್ಮ ಬಾಹ್ಯ ಇಂದ್ರಿಯಗಳ ವ್ಯಾಪ್ತಿಯನ್ನು ಹೊರತುಪಡಿಸಿ ಜ್ಞಾನೇಂದ್ರಿಯಗಳಾದ ಮನಸ್ಸು, ಬುದ್ಧಿ ಹಾಗೂ ಭಾವನೆಗಳನ್ನು ಉಪಯೋಗಿಸಬೇಕು. ಆತನ ಕುರಿತಾಗಿ ಚಿಂತಿಸುತ್ತಾ ಆತನಲ್ಲಿ ತಾದಾತ್ಮತೆಯನ್ನು ಹೊಂದಬೇಕು. ನಾನು, ನನ್ನದು ಎಂಬ ಅಹಂಕಾರವನ್ನು ತೊರೆದು ನಮ್ಮ ನಮ್ಮ ಕರ್ತವ್ಯಗಳನ್ನು ಪಾರಮಾರ್ಥಿಕವಾಗಿ ಮಾಡುತ್ತಾ, ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ ಎಂಬ ಧ್ಯೇಯದೊಂದಿಗೆ ಕರ್ಮಫಲದ ಆಸೆಯಿಂದ ಹೊರಬರಬೇಕು. ನಮ್ಮ ಸುತ್ತಮುತ್ತಲಿನ ಆಗುಹೋಗುಗಳನ್ನು ಹಾಗೂ ನಮ್ಮದೇ ಅನುಭವಗಳನ್ನು ಮುಕ್ತ ಮನಸ್ಸಿನಿಂದ ವಿಶ್ಲೇಷಿಸುತ್ತಾ ಪ್ರತಿಯೊಂದು ವಸ್ತುವಿನಲ್ಲೂ ಪ್ರತಿಯೊಂದು ಕ್ಷಣದಲ್ಲೂ ಪರಮಾತ್ಮನ ಅಗೋಚರ ಶಕ್ತಿಯ ಇರುವಿಕೆಯನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಬೇಕು. ಹಾಗೆ ಮಾಡಿದರೆ ಮಾತ್ರವೇ ಒಂದಲ್ಲ ಒಂದು ದಿನ ಆತ್ಮ ಸಾಕ್ಷಾತ್ಕಾರವನ್ನು ಸಾಧಿಸಲು ಸಾಧ್ಯವಾಗಬಹುದು. ಹರಿ ಓಂ.